ಭಾಳ ಖುಷಿ ಆಗ್ತಾ ಇದೆ. ಅಂದರೆ ಪೂರ್ಣಚಂದ್ರ ಸರ್ ಹೇಳ್ದಂಗೆ ನಾನು ಸೆಟ್ಟಿಗೆ ಲೇಟಾಗಿ ಹೋಗಿಲ್ಲ, ಲಾಸ್ಟಾಗಿ ಸಿನಿಮಾ ತಂಡಕ್ಕೆ ಲಾಸ್ಟ್ ಆರ್ಟಿಸ್ಟ್ ಆಗಿ ನಾನು ಆ, ಸೇರ್ಪಡೆ ಆಗಿದ್ದಷ್ಟೇ. ಬಟ್ ಭಾಳ ಖುಷಿ ಇದೆ ನನಗೆ. ನಾನು ಯಾವಾಗ ಈ ಸಿನಿಮಾದು ಒಂದು ಈ ತಂಡದ ಒಂದು ಭಾಗ ಆದೆ, ಅವತ್ತಿಂದ ಇವತ್ವರೆಗೂ ಯಾವುದೇ ಒಂದು ಸಾಂಗ್ ಇರ್ಬೋದು, ಕೊರಿಯೋಗ್ರಫಿ ಇರ್ಬೋದು, ಡೈಲಾಗ್ ಇರ್ಬೋದು, ಒಂದು ಸೀನ್ ಇರ್ಬೋದು, ಪ್ರತಿ ಒಂದ್ರದ್ದು ಡಿಸ್ಕಷನ್ ಆಗಿದೆ. ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಎಲ್ಲದ್ರದ್ದು ನನ್ನ ಅಂದರೆ ನಂದು ಒಂದು ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಂಡು ಆ, ಪ್ರತಿಯೊಂದೂ ನನಗೆ ಕಂಫರ್ಟಬಲ್ ಆಗಲಿ ಅಂತ ಪ್ರತಿಯೊಂದು ಈ ತಂಡ ನನಗೋಸ್ಕರ ಮಾಡಿಕೊಟ್ಟಿದೆ. ಅದಕ್ಕೆ ನಾನು ಫಸ್ಟ್ಲಿ thanks ಹೇಳಬೇಕು. Satish ಸರು ಕೂಡ ಯಾವುದೇ ನನ್ನ ಸೀನ್ ಇದ್ರು ಅಷ್ಟೇ, ಅವರೇ ಬಂದು ಅವರೇ ಮಾನಿಟರ್ ಮುಂದೆ ನಿಂತ್ಕೊಂಡು ತುಂಬ ಸಪೋರ್ಟ್ ಮಾಡಿ, ಡೈಲಾಗ್ಸ್ ಆಗಿರ್ಬೋದು, ಈ ಡೈಲಾಗ್ಸ್ನ ಒಂಚೂರು ಹೀಗೆ ತಗೊಳ್ಳೋಣ ಅಂತ. ಆ್ಯಂಡ್ ಎಲ್ಲದಕ್ಕಿಂತ ನಂಗೆ ಭಾಳ ಖುಷಿ ಆಗಿದ್ದು, ಆ, ಈ ಸಿನಿಮಾದಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಯಾವುದೋ ಒಂದು ಆ, ಒಂದು ಸೆಟ್ ಅಂತ ಅಂದರೆ ಇವಾಗ ಈ ಈ ಪಾತ್ರನ ಹೀಗೆ ಇರಬೇಕು ಅಥವಾ ಈ ಲೈನನ್ನು ಹೀಗೆ ತಗೋಬೇಕು ಅಂತ ನನಗೆ ಯಾವತ್ತೂ ಯಾರೂ ಅದನ್ನ ಕಡಾಖಂಡಿತವಾಗಿ ಯಾರ್ದು ಹೇಳಿಲ್ಲ. ನಿಮ್ಗೆ ಫ್ಲೋ ಅಲ್ಲಿ ಈ ಪಾತ್ರಕ್ಕೆ ನಿಮ್ಗೆ ಯಾವುದು ನಿಮ್ಗೆ ಯಾವ್ದು ತುಂಬ ನಿಮ್ಗೆ ಏನು ಅನ್ಸುತ್ತೆ ಆ ಪಾತ್ರದ ಬಗ್ಗೆ, ಅಂಬಿಕಾ ಅನ್ನೋ ಪಾತ್ರ, ಆ, ಒಂದು ಹೂ ಮಾರೋ ಹುಡುಗಿ, ಸೊ ಆ ಪಾತ್ರಕ್ಕೆ ನಿಮ್ಗೆ ಏನು ಕರೆಕ್ಟ್ ಅನ್ಸುತ್ತೆ ಅದನ್ನ ಮಾಡಿ ಅಂತ. ಭಾಳ ಕಡೆ ಭಾಳ ಸೀನ್ಗಳನ್ನ ನಾವು ಡೈಲಾಗ್ಸೇ ಬರ್ದಿರ್ಲಿಲ್ಲ, ಅದು ಹಾಗೆ ತುಂಬ ಕಡೆ ಇಂಪ್ರೊವೈಸ್ ಆಗ್ತಾ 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 ಹೋಯ್ತು. ಡೈಲಾಗ್ಸ್ ಆಗಿರ್ಬೋದು, ಒಂದು ಒಂದು ಡೈಲಾಗಿಗೆ ಒಂದು ಕೌಂಟರ್ ಡೈಲಾಗ್, ಅದೇ ಥರ ಡಬ್ಬಿಂಗಲ್ಲೂ ಕೂಡ ಎಷ್ಟೊಂದು ಕಡೆ ಅದೇ ಥರ ಇಂಪ್ರೊವೈಸೇಷನ್ ಆಯಿತು. ಆ್ಯಂಡ್ ಮಾದೇವ ಆ, ಏಳೋ ಏಳೋ ಮಾದೇವ ಹಾಡು ಬಂದಾಗ ಆ, ಅನ್ಸುತ್ತೆ ಇದನ್ನ ನನ್ನ ಪೋರ್ಷನ್ ಅದೇನು ನೋಡಿದ್ರೆ ಅದನ್ನ ಶೂಟ್ ಮಾಡಿದಾಗ ಎರಡು ಗಂಟೆ ಆಗಿತ್ತು. ನಂಗೆ ಡ್ಯಾನ್ಸ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ನಾನು ಅವತ್ತು ಕಾಯ್ಕೊಂಡು ಕೂತಿದ್ದೆ. ಆ, ಹೋದೆ, ಸಂತು ಮಾಸ್ಟರ್ ಬಂದ ತಕ್ಷಣ, ಮೇಡಮ್ ಇದು ಡಿಂಗ್ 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 ಮಾಡಿಬಿಡಿ ಅಂತಂದ್ರು. ನಾನು ಏನು ಮಾಸ್ಟರ್ ಹಿಂಗೆ ಹೆಂಗೆ ಮಾಡೋಕ್ಕಾಗತ್ತೆ ಅಂತ. ಅವರು ಅಷ್ಟೇ ಹೇಳಿದ್ರು, ಮೇಡಮ್ ನೀವು ಮಾಡ್ತೀರಾ ಮಾಡಿ, ಆಗುತ್ತೆ, ಮಾಡ್ತೀರಾ ಮಾಡಿ ಅಂತ. ಸೊ ಆಲ್ಮೋಸ್ಟ್ ಒಂದು ಗಂಟೆ ಒಂದೂವರೆ ರಾತ್ರಿಲಿ ಆ ಪೋರ್ಷನ್ ಶೂಟ್ ಮಾಡಿದ್ದು. ಅವರಾಗಿರ್ಬೋದು, ಮಾಸ್ಟರ್ ಅಸಿಸ್ಟೆಂಟ್ಸ್ ಆಗಿರ್ಬೋದು, ಪ್ರತಿಯೊಬ್ರು ಡಾನ್ಸರ್ಸ್ ಆಗಿರ್ಬೋದು, ಎಲ್ಲರೂ ಅಷ್ಟೇ. ನನ್ಗೆ ಆವಾಗ ಒಂದು ಒಂದು ಗಂಟೆ ಒಂದೂವರೆಲ್ಲಿ ನಾನು ಹಿಂಗಿದ್ದೆ, ಬಟ್ ಅವ್ರು ಕೊಟ್ಟಿದ್ದ ಜೋಶು, ಅವ್ರು ಕೊಟ್ಟಿದ್ದ ಸಪೋರ್ಟ್ಗೆ thank you so much master, thank you. ಈ ಸಾಂಗ್ ಅಂತಲ್ಲ, ಇನ್ನೊಂದು ಹಾಡು ಕೂಡ ಇದೆ. ನಾನು ಯಾವತ್ತು ಅಂದರೆ ಒಂದು ಕಮರ್ಷಿಯಲ್ ಸಾಂಗ್ ಮಾಡಿದ್ದೀನಿ, ಬಟ್ ಯಾವತ್ತೂ ಡಾನ್ಸ್ ಮಾಡಿರಲಿಲ್ಲ. ಸೊ ಅದು ಮತ್ತೊಂದು ಸಾಂಗು ಕಾಂಬಿನೇಷನಲ್ಲಿ ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ. ಅದಕ್ಕಂತೂ ಮಾಸ್ಟರ್ ಚೆನ್ನಾಗಿ ಡಾನ್ಸ್ ಮಾಡಿಸಿ ನಾನು ಫುಲ್ ಖುಷಿ ಪಟ್ಕೊಂಡು ಡಾನ್ಸ್ ಮಾಡಿದ್ದೀನಿ ಆ ಸಾಂಗಿಗಂತೂ. ಸೊ thank you ಇಡೀ ತಂಡಕ್ಕೆ, ವರ್ಧನ್ ಸರ್ಗೆ, ಮನು ಅವ್ರಿಗೆ, ಲವಿತ್ ಅವ್ರಿಗೆ, ಹಾಗೆ ಆ, ಪ್ರತಿಯೊಬ್ಬರು ಅಂದರೆ ನನ್ನ ನನ್ನ ಟೀಮು ಬಸವ ಆಗಿರ್ಬೋದು, ರೋಮಿ ಆಗಿರ್ಬೋದು, ಸಾಕಷ್ಟು ಜನ, ತುಂಬ ಜನ ಕೆಲಸ ಮಾಡಿದ್ರು ಆ, ಈ ಪಾತ್ರಕ್ಕಾಗಿರ್ಬೋದು, ಈ ಸಿನಿಮಾಗಾಗಿರ್ಬೋದು. ಆ್ಯಂಡ್ ಮೇನ್ಲಿ ಸತೀಶ್ ಅವ್ರಿಗೆ thanks ಹೇಳಬೇಕು, ಯಾಕಂದರೆ ನಾನು ಈ ತಂಡಕ್ಕೆ ಸೇರ್ಪಡೆ ಆಗಕ್ಕೆ ಕಾರಣ ಅವರೇನೆ. ಒಂದ್ಸತಿ ಎಲ್ಲೋ ಭೇಟಿಯಾಗಿ ಅದಾಗಿದ್ದು ಎರಡು ದಿನಕ್ಕೆ ನನಗೆ ಫೋನ್ ಮಾಡಿದ್ರು, ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಏನು ನಿಮಗೆ ಫೋರ್ಸ್ ಇಲ್ಲ, ನೀವು ಒಂದ್ಸತಿ ಕತೆ ಕೇಳಿ, ನೀವು ಕತೆ ಕೇಳಿದ್ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಆಮೇಲೆ ಮುಂದೆ ನಾವು ನೋಡೋಣ ಅಂತ. ಮನು ಅವ್ರು ಬಂದರು, ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಮನು ಅವ್ರು ನನಗೆ ಕತೆ ಹೇಳಿದ್ದು. ಮೇಡಮ್ ಹಿಂಗೆ ಹಿಂಗೆ ನಿಮ್ಮ ಪಾತ್ರ ಹಿಂಗೆ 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 ಆಗುತ್ತೆ ಅಂತ ಹೇಳಿದ್ರು. ನಾನು ಆಮೇಲೆ ಇಮಿಡಿಯೇಟಾಗಿ ಕಾಲ್ ಮಾಡಿ ಹೇಳ್ದೆ ಸತೀಶ್ ಅವ್ರಿಗೆ, ಇಲ್ಲ ನನಗೆ ಈ ಪಾತ್ರ ಇಷ್ಟ ಆಯಿತು, ನನಗೆ ಅದು ಕ್ಯಾರೆಕ್ಟರ್ ಗ್ರಾಫ್ ಏನಿದೆ ಅದು ತುಂಬ ಇಷ್ಟ ಆಗಿದೆ, ಸೊ ನಾನು ಮಾಡ್ತೀನಿ ಅಂತ. ಸೊ ಅವತ್ತಿಂದ ಖುಷಿಯಾಗಿ ನನ್ನನ್ನು ಈ ತಂಡಕ್ಕೆ ಒಂದು ಅವರು ಒಂದು ಭಾಗ ಮಾಡಿಕೊಂಡು ಶೂಟಿಂಗಲ್ಲಾಗಿರ್ಬೋದು, ಎಲ್ಲ ಕಡೆ ಆಗಿರ್ಬೋದು, ನನ್ನ ತಂದೆ ಪಾತ್ರ ಮಾಡಿದ್ದಾರೆ ಮಾದೇವ್ ಸರ್ ಅವರು ಎಲ್ಲ, ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ಜನ ಕಲಾವಿದರಿದ್ದಾರೆ, ಇನ್ನೂ ಸಾಕಷ್ಟು ಜನ ಬರೋಕ್ಕಾಗಿಲ್ಲ ಇವತ್ತು, ಬಟ್ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ದಾರೆ, ನಾನು ಡಬ್ಬಿಂಗ್ ಟೈಮಲ್ಲಿ ನೋಡಿದೆ. ಸೊ ಎಲ್ರಿಗೂ thank you. And ನಿಮ್ಮೆಲ್ರಿಗೂ ಈ ಹಾಡು ಇವತ್ತು ಏನು ಮೊದಲನೇ ಹಾಡು ಈ ದೇವಸ್ಥಾನದಲ್ಲಿ ಬಿಡುಗಡೆ ಆಗಿದೆಯೋ ಆ ಮಾದೇವನ ಆಶೀರ್ವಾದದೊಂದಿಗೆ ಈ ಮಾದೇವ ಹಾಡು ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you. ಮತ್ತು ಇಲ್ಲಿ ಬಂದಿರೋವಂಥ ಎಲ್ಲ ಮೀಡಿಯಾದವ್ರಿಗೂ thank you, thank you very much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.